ಹೌದು, ಚೈನಾದಲ್ಲಿ ಕೋವಿಡ್ ಜಾಸ್ತಿ ಆಗ್ತಾ ಇದೆ. ಇಲ್ಲೆಲ್ಲ ಟ್ಯಾಬ್ಲೆಟ್ಸ್ ಎಲ್ಲ ಯಾವ ಥರ ಇಟ್ಟಿದ್ದಾರೆ ನೋಡಿ. ದಯವಿಟ್ಟು ಚೈನಾಗೆ ಈ ವಿಡಿಯೋ ನೋಡ್ದಂಗೆ ಬರಲೇಬೇಡಿ.
嗯，来吃个面啊！
ಚೈನೀಸ್ ತಾತ ಬಂದ್ಬಿಟ್ಟು ನನಗೆ ಈ ಒಂದು ಸಿಗರೆಟ್ನ ಕೈ ಕೊಟ್ರು. ಅಯ್ಯೋ, ನಾನು ಈ ಥರ ಬರ್ತಾ ಇದೆ, ನಿಲ್ಲಿಸ್ಬಿಟ್ಟು ಪಾಪ ಹುಡುಗನ ಹತ್ರ ಸ್ವಲ್ಪ ಮಾತಾಡೋಣ ಅಂದ್ರೆ ಕೆಳಗೆ ನಾನು ಸ್ಕೂಟರ್ ಓಡಿಸಿದ್ ನೋಡಲಿಲ್ಲ. ಅವ್ನು ಚಿಕ್ಕ ಒಂದು ಟಾಯ್ ಏನಿತ್ತು ಅದು ಹೊಡೆದಾಕ್ಬಿಟ್ಟೆ. ಇದೇ ನೋಡಿ, ಹಿಂದೆಗಡೆ ನೀಡಲ್ಸ್ ಹಾಕಿದ್ದೀರಲ್ಲ, ಸೊ ಇದೇ ನಾವು ನೀಡಲ್ ಥೆರಪಿ ಅಥವಾ ಏನು ಅಕ್ಯುಪಂಚರ್ ಅಂತೀವಿ. ನಮ್ಮ ಜೊತೆ ಇದ್ದಾರೆ ಒಬ್ರು ನಮ್ಮ ವಿಸಿಟರ್. ಯಾರು ಅಂತ ನೀವು ವಿಡಿಯೋಸಲ್ಲಿ ಯಾವತ್ತೂ ನೋಡಿರಲ್ಲ. ಟ್ಯಾನ್ ಟ್ಯಾಡಾನ್. ಓ ಇವನ್ನ ನಾನು ಯಾವತ್ತು ವಿಡಿಯೋಸಲ್ಲಿ ತೋರಿಸಿಲ್ಲ. ಇವನ ಹೆಸರು ಬಂದ್ಬಿಟ್ಟು ಲಕ್ಕಿ ಅಂತ, ನನ್ನ ಸ್ನೇಹಿತ ಇವನು. ಬಾರೋ ಇಲ್ಲಿ, ಎಲ್ಲಿ ಓಡ್ತೀಯೋ ಬಾರೋ ನೀ. ನಮಸ್ಕಾರ ಹೇಳು ಎಲ್ಲಾರ್ಗು. ಟೈಟಲ್ ನೋಡ್ಬಿಟ್ಟು ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ಬಹುದು ಏನ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾತಾಡ್ತಾ ಇದ್ದೀನಿ ಅಂತ. ನನ್ನ ವಾಯ್ಸ್ ಕೇಳಿಸ್ಕೊಂಡು ನಿಮ್ಗೆ ಗೊತ್ತಿರ್ಬೋದು, ಸ್ವಲ್ಪ ನೆಗಡಿ, ಕೆಮ್ಮು, ಜ್ವರ ಇದ್ದೇ ಇದೆ. ಅದ್ರ ಜೊತೆಗೆ ಈ ಎರಡು ಮೂರು ದಿವಸ ಸ್ವಲ್ಪ ಲೋ ಫೀಲ್ ಮಾಡ್ತಾ ಇದೆ. ಅದಕ್ಕೋಸ್ಕರ ಇವನ್ನ ಕರ್ಕೊ ಬಂದ್ಬಿಟ್ಟು ನಿಮ್ಮ ಜೊತೆ ಒಂದು ವಿಡಿಯೋ ಮಾಡಿ ಮಾತಾಡೋಣ ಅಂತ ಬಂದಿದ್ದೀನಿ. 叔叔，你多大呀？
我呀，我六十三了，哎，
啊，六十三呢？六十三还在这里工作呀？
那没办法呀，为了生活。 <laughs>
哈哈哈哈哈！好厉害，好厉害！
哎呀，不行，对，
你是重庆的吗？重庆哪里的？
我重庆老家是万州的，哎，你去过？
万州，万州我去过，去过。
嗯，来吃个面啊！
<laughs> 我不抽烟，但是我会接受你的那个这个，谢谢你，谢谢。
啊，嗯，好，谢谢。
ಚೈನೀಸ್ ತಾತ ಬಂದ್ಬಿಟ್ಟು ನನಗೆ ಈ ಒಂದು ಸಿಗರೆಟ್ನ ಕೈ ಕೊಟ್ರು. ಏನಕ್ಕೆ ಚೈನಾದವರು ಈ ತರ ಒಂದು ಸಿಗರೇಟ್ ಕೊಟ್ರು, ಅವರು ನನಗೆ ಏನಕ್ಕೆ ಆ ತರ ಒಂದು ಸಿಗರೇಟ್ ಕೊಟ್ರು ಅಂತ ನಾನು ಬನ್ನಿ ಹೇಳ್ತೀನಿ ನಿಮಗೆ. ನೋಡಿ, ಇಲ್ಲಿಗೆ ಬಂದಿದ ತಕ್ಷಣ ನಾವೇನಾದ್ರು ಕಾರು ನಿಲ್ಲಿಸ್ಬಿಟ್ಟು ತಗೊಂಡು ಹೋಗ್ತಿದಾಗ ನೀವು ಫ್ರೀ ಪಾರ್ಕಿಂಗ್ ಅಂತ ಅನ್ಕೋಬಹುದು. ಬಟ್ ಈ ಪಾರ್ಕಿಂಗ್ ಬಂದ್ಬಿಟ್ಟು ಫ್ರೀ ಇರಲ್ಲ. ಸೊ ಇಲ್ಲಿ ನಾವು ದುಡ್ಡು ಕಟ್ಟಲೇಬೇಕಾಗುತ್ತೆ ನೋಡು. ಅದಕ್ಕೋಸ್ಕರ ಇಲ್ಲೊಂದು ಪರ್ಚಿ ಇಟ್ಟಿರ್ತಾರೆ. ಇದನ್ನ ನಾವು ಸ್ಕ್ಯಾನ್ ಮಾಡ್ಬಿಟ್ಟು ಕಟ್ಟಬೇಕು. ನಾನು ಆಕ್ಚುಲಿ ಚಿಕ್ಕ ಚಿಕ್ಕ ಇಲ್ಲಿ ಕೆಲಸ ಆಯ್ತು, ಅದಕ್ಕೋಸ್ಕರ ಒಂದೇ ಕೆಲಸ ಮುಗೀತು, ವಾಪಸ್ ಹೋಗ್ತಾ ಇದ್ದೀನಿ. ಇವಾಗ ತಾನೇ ನಾನು ಲಕ್ಕಿನ ಡ್ರಾಪ್ ಮಾಡಿಬಿಟ್ಟು ನಾನು ಹೋಗ್ತಾ ಇದ್ದೀನಿ ಇವಾಗ ಫಾರ್ಮಸಿಗೆ. ಫಾರ್ಮಸಿಗೆ ಏನಕ್ಕೆ ಹೋಗ್ತಾ ಇದ್ದೀನಿ ಅಂದರೆ ಮೆಡಿಸಿನ್ ತಗೊಳ್ಳೋದಕ್ಕೆ. ಹೌದು, ಚೈನಾದಲ್ಲಿ ಕೋವಿಡ್ಡು ಜಾಸ್ತಿ ಆಗ್ತಾ ಇದೆ. ದಯವಿಟ್ಟು ಚೈನಾಗೆ ಈ ವಿಡಿಯೋ ನೋಡ್ದಂಗೆ ಬರಲೇಬೇಡಿ. ಏನಕ್ಕೆ ಆ ಥರ ಹೇಳ್ತಾ ಇದ್ದೀನಿ ಅಂತ ಬನ್ನಿ ನಾನು ಮೊದಲು ಹೇಳ್ತೀನಿ. ಬಟ್ ಮೊದಲು ನಾವು ಹೋಗ್ಬಿಟ್ಟು ಫಾರ್ಮಸಿಯಲ್ಲಿ ಮೆಡಿಸಿನ್ ತಗೊಂಬರೋಣ. ಈ ಗಾಡಿ ಇದ್ದಾಗಿಂದ, ಈ ಸ್ಕೂಟರ್ ಈ ಸ್ಕೂಟರ್ ಇದ್ದಾಗಿಂದ ನನಗೆ ಅಷ್ಟೊಂದು ನಡೆಯೋ ಅವಶ್ಯಕತೆನೇ ಇಲ್ಲ. ಚೈನಾದ ಫಾರ್ಮಸಿ ಯಾವ ಥರ ಇರುತ್ತೆ ತೋರಿಸ್ತೀನಿ.
ಈ ಸೈಡು ಇದು ನಾನು ಇರೋ ಅಪಾರ್ಟ್ಮೆಂಟ್ ಪಕ್ಕದಲ್ಲಿರೋ ಅಂಥ ಒಂದು ಸ್ಟೋರ್ಸು, ಅಂಗಡಿಗಳು ಎಲ್ಲ ಇಲ್ಲಿದೆ. ಇದೇ ಫಾರ್ಮಸಿ. ಎಲೆಕ್ಟ್ರಿಕ್ ಸ್ಕೂಟರ್ನ ಇಲ್ಲಿ ನಿಲ್ಸಿದ್ದೀನಿ, ಬನ್ನಿ ಇಲ್ಲಿ ತಗೊಂಡು ಹೋಗೋಣ ಒಂದು ಮೆಡಿಸಿನ್ನ. 你好，有布洛芬吗？
有，你要布洛芬胶囊还是片剂？
片的。ನೋಡಿ ಯಾವ ಥರ ಇದೆ ಚೈನೀಸ್ ಫಾರ್ಮಸಿ. 这是片吗？多少钱啊？这是十八块钱，二十片吗？
对呀，十八。对，八二十片，可以啊。
能开看吗？嗯。哎，不是还有一个小的吗？
一次吃
这是多少克的？
二十粒。
哦，零点三克的。
哦，我就是说多少片？
可以，那拿这个。ನೋಡಿ, ಆ್ಯಕ್ಚುಲಿ ಚೈನಾದ ಫಾರ್ಮಸಿ ಯಾವ ಥರ ಇರುತ್ತೆ ಅಂದರೆ ಈ ಥರ ಇರುತ್ತೆ. ಇಲ್ಲೆಲ್ಲ ಟ್ಯಾಬ್ಲೆಟ್ಸ್ ಎಲ್ಲ ಯಾವ ಥರ ಇಟ್ಟಿದ್ದಾರೆ ನೋಡಿ. ಟ್ಯಾಬ್ಲೆಟ್ಸ್ ಇರೋದಕ್ಕೆ ಒಂದು ಪ್ರೈಸ್ ಟ್ಯಾಗ್ ನೋಡಿ ಯಾವ ಥರ ಇರುತ್ತೆ ಇದಕ್ಕೆ. ಚೆನ್ನಾಗಿದೆ ಅಲ್ಲ? ನೋಡಿ, ಇವಾಗ ತಾನೇ ಮೆಡಿಸಿನ್ ತಗೊಂಡೆ. 我听说这里那个什么，呃，疫情又来了，是真的吗？
没有，没有。
没有吗？哦，是因为网上看到很多人在感冒。
嗯，啊，没有，感冒这个是正常的呀，这秋天换季，很多人感冒啊，没有那个疫情，没有。
嗯，没有。<laughs> 好，谢谢。你好，来凉面。ನಾನು ಇಲ್ಲಿ ಬಂದಿದ್ದೀನಿ ಸ್ವಲ್ಪ ನೂಡಲ್ಸ್ ತಗೊಳ್ಳೋದಕ್ಕೆ. ಎರಡು ಮೂರು ದಿವಸದಿಂದ ನನಗೆ ಆಲ್ರೆಡಿ ನೆಗಡಿ ಜ್ವರ ಸ್ಟಾರ್ಟ್ ಆಗಿಬಿಟ್ಟಿದೆ. ಅದು ಕೋವಿಡೋ ಇಲ್ವೋ ಅಂತ ನನಗೂ ಗೊತ್ತಿಲ್ಲ, ಯಾಕಂದರೆ ಕೋವಿಡ್ ಟೆಸ್ಟ್ ಮಾಡಿಲ್ಲ. ನನ್ನ ಫ್ರೆಂಡ್ಸು ಭಾಳಷ್ಟು ಜನ ಕೇಳಿದ್ರೆ ಎಲ್ಲರಿಗೂ ಸ್ವಲ್ಪ ಶೀತೆ, ನೆಗಡಿ, ಜ್ವರ ಆಗೇ ಇದೆ. ಆ್ಯಂಡ್ ಆನ್ಲೈನ್ ನಾನು ಚೆಕ್ ಮಾಡಿದೆ, ಭಾಳಷ್ಟು ಜನಕ್ಕೆ ಕೋವಿಡ್ ಇನ್ಫೆಕ್ಷನ್ ಆಗ್ತಾ ಇದೆ ಇವಾಗ ಚೈನಾದಲ್ಲಿ. ಜ್ವರ ಗಿರ ಇದ್ದಾಗ ಈ ಥರ ಸ್ಕೂಟರ್ ಎತ್ಕೊಂಡು ಓಡಾಡ್ತಿದ್ರೆ ಒಳ್ಳೆ ಮಜಾ, ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಈ ಒಂದು ಸ್ಕೂಟರು ಎಷ್ಟೊಂದು ಜನ ಕೇಳ್ತಾ ಇದ್ರಿ ತಗೊಳ್ಳೋದಕ್ಕೆ, ಬಟ್ ಇಂಡ್ಯಾದಲ್ಲಿ ಓಡಿಸ್ಬೇಕು ಈ ಸ್ಕೂಟರ್ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದರೆ ಇಂಡ್ಯಾದಲ್ಲಿ ರೋಡ್ಗಳು ಲೆವೆಲ್ ಆಗಿರಲ್ಲ. ಇಲ್ಲಿ ಚೈನಾದಲ್ಲಿ ರೋಡ್ಸ್ ಎಲ್ಲ ಒಂದೇ ಲೆವೆಲ್ ಆಗಿರುತ್ತೆ, ಪ್ಯಾರಲೆಲ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಇದು ಒಂದು ಪ್ಯಾರಲೆಲ್ ಎಲೆಕ್ಟ್ರಿಕ್ ಸ್ಕೂಟರ್ ಅಂತ ಹೇಳೋದು ಅದಕ್ಕೆ. ನೋಡಿ ಹೆಂಗ್ ಹೋಗ್ತಾ ಇದೆ ಅಣ್ಣ ತಮ್ಮ. ನೀ ದೋದಾಯ ದೋದಾ ಓ
没事，没有坏，
哦，不好意思啊，坏了吗？
没事。
没坏啊。ಅಯ್ಯೋ, ನಾನು ಈ ಥರ ಬರ್ತಾ ಇದೆ, ನಿಲ್ಲಿಸ್ಬಿಟ್ಟು ಪಾಪ ಹುಡುಗನ ಹತ್ರ ಸ್ವಲ್ಪ ಮಾತಾಡೋಣ ಅಂದರೆ ಕೆಳಗೆ ನಾನು ಸ್ಕೂಟರ್ ಓಡಿಸಿದ್ದು ನೋಡಲಿಲ್ಲ. ಅವ್ನು ಚಿಕ್ಕ ಒಂದು ಟಾಯ್ ಏನಿತ್ತು ಅದು ಹೊಡೆದಾಕ್ಬಿಟ್ಟೆ. ಅಯ್ಯೋ, ಬೇಜಾರಾಗ್ತಾ ಇದೆ.
这个地方
坏了吗？要不要给你买新的？
呃，这个十块钱就一个。
十块钱一个呀。ಹತ್ತು ಆರ್ ಎಂ ಬಿ ಅಂತೆ. ನಾನು ಈ ಥರ ಓಡಿಸ್ತಾ ಓಡಿಸ್ಕೊಂಡ್ ಬರ್ತಾ ಇದ್ದೆ ಗುರು, ಪಾಪ ನೋಡಲಿಲ್ಲ. ಇವನು ಇಲ್ಲಿ ಆಟ ಆಡ್ತಾ ಇದ್ದ, ನಾನು ಕೆಳಗೆ ನೋಡಲಿಲ್ಲ ಎಷ್ಟೇ ಎಷ್ಟಿತ್ತು. ನೀ ದೋದಾಯ ಸುಂದಿ?
我七岁。
ಚೀಸೆಯ ಏಳು ವರ್ಷ ಅಂತೆ ಪಾಪ ಹುಡುಗ. ಚೆನ್ನಾಗಿದೆ
这个嗯，
ಜೋಡಿಸ್ತಾವನೆ. ನಾನು ಕೇಳ್ತಾ ಇದ್ದೀನಿ ಅವನಿಗೆ, ಏನು ಒಡೆದೋಯ್ತಾ ಏನೋ ಹೇಳು ಅಂತ ಹೇಳಿ. ಇಲ್ಲ ಇಲ್ಲ ಅಂತ ಅವನೇ. ಒಡೆದೋಗಿಲ್ಲ ಚೂರಲ್ಲಿ. 如果这个坏了的话，我给你买新的。我刚刚没没看到你这个东西，要不要？
不需要，
你确定？
这样。
ಹೊಡೆದಾಕದ್ನಲ್ಲ, ಅದಕ್ಕೋಸ್ಕರ ಅವ್ನಿಗೆ ದುಡ್ಡು ದುಡ್ಡು ಟ್ರಾನ್ಸ್ಫರ್ ಮಾಡ್ತೀನಿ. ಬನ್ನಿ ನೋಡೋಣ ದುಡ್ಡು ಯಾವ ಥರ ಟ್ರಾನ್ಸ್ಫರ್ ಮಾಡ್ತೀನಿ.
你是 外 国人吗？
有没有微信二维二维码？
我有微信，呃，我忘带手表。怎么回事？你又把这个给拆了？
你去拿过来，快去拿过来，喂，快去拿过来，微信二维，
呃，不是拆了。你是外国人还是中国人啊？微信啊。
你的手表。ಆ ಹುಡುಗ ಇಲ್ಲಿ ಆಟ ಸಾಮಾನು ಇಲ್ಲೇ ಬಿಸಾಕ್ಬಿಟ್ಟು ಮೇಲೆ ಹೋಗಿದ್ದಾನೆ ತಗೊಬರೋದಕ್ಕೆ. ನನ್ನ ಎಲೆಕ್ಟ್ರಿಕ್ ಸ್ಕೂಟರ್ ಊಟ ಎಲ್ಲ ಇಲ್ಲೇ ಇಟ್ಟಿದ್ದೀನಿ. ಸೊ ಅವನಿಗೋಸ್ಕರ ನಾನು ವೇಟ್ ಮಾಡ್ತಾ ಇದ್ದೀನಿ.
哎，这个好像没有电了，长续航模式开启了。
啊，没有电吗？
啊，续航模式开了。
走了走了走了，这别人的。
没事没事，我就所以我就让他拿那个小表，我就呃打开二维码，我就发给你那个十块钱。哎，没没没没没，我给他个买一个，这个怎么开啊？这个二维码收不了吗？那你的微信多少？我就直接转给你。没没没没，我他的玩具让他买新的呗。
那个，你们在下面吗？那我下来吧。
好好好好。 Actually ಏನಾಯ್ತು ಅಂದರೆ, ಇವ್ನು ಬಂದಲ್ಲ ಚಿಕ್ಕ ಹುಡುಗ, ನಾರ್ಮಲಿ ಇಲ್ಲಿ ಚೈನೀಸ್ ಹುಡುಗರು ಏನು ಮಾಡ್ತಾರೆ ಅಂದರೆ, ಅವರು ಚ ಇಲ್ಲಿ ವಾಚ್ ಇರುತ್ತೆ ಅವ್ರ ಹತ್ರ. ಸೊ ವಾಚಲ್ಲಿ ಅವನು ಮಾತಾಡ್ತಿದ್ದಾನೆ, ಸರಿನಾ? ಈ ಚೈನೀಸ್ ಹುಡುಗರೆಲ್ಲ ಹತ್ರ ಒಂದು ವಾಚ್ ಇರುತ್ತೆ, ಜಿ ಪಿ ಎಸ್ ಇರುತ್ತೆ, ಅದರಲ್ಲಿ ವಿ ಚಾಟ್ ಯೂಸ್ ಮಾಡ್ಬೋದು, ಅದರಲ್ಲಿ ಕಾಲ್ಸ್ ಮಾಡ್ಬೋದು, ಅದರಲ್ಲಿ ಕ್ಯಾಮ್ರಾನೂ ಓಪನ್ ಮಾಡ್ಬೋದು. ಸೊ ಚೈನೀಸ್ ಹುಡುಗರು ಬಂದ್ಬಿಟ್ಟು ಇಲ್ಲಿ ಅದನ್ನು ವಾಚ್ನ ಯೂಸ್ ಮಾಡ್ತಾರೆ. ಸೊ ಅವ್ರ ಅಪ್ಪ ಅಮ್ಮ ಇವ್ರು ಎಲ್ಲೇ ಹೋದ್ರು ಏನೋ ಪ್ರಾಬ್ಲಮ್ ಇದ್ದರೆ ಅವ್ರಿಗೆ ಡೈರೆಕ್ಟಾಗಿ ಆ ವಾಚಿಂದ ಕಾಲ್ ಮಾಡ್ಬೋದು. ಸೊ ಅವ್ನಿಗೆ ಅದಕ್ಕೆ ಹೇಳಿದ್ದು, ವಾಚ್ ಹೋಗಿ ತಗೋಬಾ, ಸ್ಕ್ಯಾನ್ ಮಾಡಿಬಿಟ್ಟು ನನಗೆ ದುಡ್ಡು ಟ್ರಾನ್ಸ್ಫರ್ ಮಾಡ್ತೀನಿ ಅಂತ. ಬಟ್ ಆ ವಾಚ್ ಏನಂದರೆ ಅದು ಅವರು ವರ್ಕ್ ಆಗ್ತಿಲ್ಲ, ಅದು ಓಪನ್ ಆಗ್ತಿಲ್ಲ. ಅದೇನೊಂದು ಮೋಡ್ನ ಆನ್ ಮಾಡಿದ್ದಾರೆ, ಕಿಡ್ಸ್ ಮೋಡ್ನ ಆನ್ ಮಾಡಿದ್ದಾರೆ, ಅದು ವರ್ಕ್ ಆಗ್ತಿಲ್ಲ. ನೋಡಿ ಅವರಮ್ಮ ಇರ್ತಾರೆ. ಯಾವ ಯಾವ
哦， <laughs> 没关系，他小嗯。
so ಆ್ಯಕ್ಚುಲಿ ಅವರಮ್ಮ ಬಂದಿದ್ದಾರೆ, ಇವಾಗ ಕೆಳಗೆ ಬಂದರು. 微微信二维是多少吗？我我刚刚那个骑那个平衡车拿东西过来，然后我就站在这里想跟他打招呼，下面没看到他的玩具。
哦，哦，没关系。
<laughs> 嗯，给他买新的，
没关系，小朋友。嗯，他昨天才买的，买了，哎，没关系，小孩子他
昨天才买的新的。哎呦，不好意思，兄弟。
哦，啊，弄坏了呀，这里啊。
喜欢弄来玩。
ಇವಾಗ ತಾನೇ ಅವರಮ್ಮ ಕೆಳಗೆ ಬಂದರು. ಸೊ ಅವರು ನಾನು ಫೋರ್ಸ್ ಮಾಡಿ ಕರೆದೆ ಅವರಿಗೆ, ಏನಂದರೆ ಸರಿ ನೋಡಿ ನಾನು ಹೊಡೆದಾಕಿದ್ಮೇಲೆ ನಾನು ಅವ್ರಿಗೆ ಕೊಡಲೇಬೇಕಾಗುತ್ತೆ ಅಲ್ವಾ. ಸೊ ಅವ್ರಿಗೆ ಫೋರ್ಸ್ ಮಾಡಿ ಕೆಳಗೆ ಬನ್ನಿ ಅಂತ ಕರೆದ್ಬಿಟ್ಟು ವಿಚಾಟ್ ತೆಗೀರಿ ಅಂತ ತೆಗೆದ್ಬಿಟ್ಟು ಅವರು ಸ್ಕ್ಯಾನ್ ಮಾಡಿಬಿಟ್ಟು ಹತ್ತು ಆರ್ ಎಮ್ ಬಿ ತಗೊಳಮ್ಮ ಅಂತ ಕಳಿಸ್ದೆ. ಎಲ್ಲಿಗೆ ಬಂದಿದ್ದೀನಿ ಇವಾಗ ಅಂದರೆ, ನನಗೆ ಲೋವರ್ ಬ್ಯಾಕ್ ಪೇಯ್ನ್ ಇದೆ. ಸೊ ಮೂರ್ನಾಲ್ಕು ದಿವಸದಿಂದ ರೆಗ್ಯುಲರ್ ಆಗಿ ಕುತ್ಕೊಂಡು ಕೆಲಸ ಮಾಡಿ ಮಾಡಿ ಲೋವರ್ ಬ್ಯಾಕ್ ಪೇಯ್ನ್ ಮತ್ತೆ ಸ್ಟಾರ್ಟ್ ಆಗಿದೆ.
ಇದೇ ನೋಡಿ ಹಿಂದೆಗಡೆ ನೀಡಲ್ಸ್ ಹಾಕಿದ್ದೀರಲ್ಲ, ಸೊ ಇದೇ ನಾವು ನೀಡಲ್ ಥೆರಪಿ ಅಥವಾ ಏನು ಅಕ್ಯುಪಂಚರ್ ಅಂತೀವಿ. ಸೊ ಅವ್ರು ಏನು ಮಾಡ್ತಾರೆ, ಮೆರಿಡಿಯನ್ ಲೈನ್ಸ್ ಇರುತ್ತಲ್ಲ, ಅಲ್ಲಿನ ಬ್ಲಾಕೇಜಸ್ ಏನಿರುತ್ತೆ, ಬ್ಲಡ್ ಫ್ಲೋ ಆಗ್ತಿರಲ್ಲ, ಅಲ್ಲಿ ಇದು ಮಾಡಿಬಿಟ್ಟು ಬ್ಲಡ್ ಫ್ಲೋ ಬ್ಲಡ್ ಫ್ಲೋನ ಇನ್ಕ್ರೀಸ್ ಮಾಡ್ತಾರೆ.
ಹ್ಮ್
ಅದೇ ಇರೋದು ಒಂದು ಚೈನೀಸ್ ಥೆರಪಿ ಒಂದು.
ಏಯ್
ನೋವಂತೂ ಸಿಕ್ಕಾಪಟ್ಟೆ, ಇವಾಗಲೇ ಕಿರ್ಚ್ತಾ ಇದ್ದೆ ನೋವು ಅಂತ. ಇವಾಗ ಪರವಾಗಿಲ್ಲ, ಸ್ವಲ್ಪ ಒಳ್ಳೆ ಕರೆಂಟ್ ಪಾಸ್ ಮಾಡ್ದಂಗೆ ಆಗುತ್ತದು.
啊，金会肾气，这个吗？对，这个这个不一样的。嗯，嗯，可以可以。嗯，你说这个这个这个药可以长期吃这个话是吧？嗯，一定要的话，这个长期吃也没事啊，这个。它这个可以打开别。
ನೋಡಿದ್ರಲ್ಲ, ಇವಾಗ ತಾನೇ ಮುಗೀತು. ಅದು ಎಷ್ಟೊಂದು ಪ್ರೊಸೀಜರ್ಸ್ ಎಲ್ಲ ಮಾಡಿದ್ರು, ನೀಡ್ಲಿಂಗ್ ಮಾಡಿದ್ರು, ಆಮೇಲೆ ಸ್ವಲ್ಪ ಮಸಾಜ್ ಎಲ್ಲ ಮಾಡಿದ್ರು. ತುಂಬ ನೋವಾಯಿತು. ಉದ್ದಕ್ಕಿರೋರಿಂದ ಪ್ರಾಬ್ಲಮ್ ಇದೆ ಕಣಪ್ಪ. ಈ ಬೆನ್ನೋವು, ಈ ಸೊಂಟ ನೋವು ಎಷ್ಟೊಂದು ಜನಕ್ಕೆ ಇದ್ದೇ ಇರುತ್ತೆ. ನೋವು ಕಮ್ಮಿ ಆಯ್ತಾ ಅಂದರೆ ಇಲ್ಲ, ಕಮ್ಮಿ ಇನ್ನೂ ಆಗಿಲ್ಲ. ಒಂದೇ ಸೆಷನ್ನಿಗೆ ಎಲ್ಲ ಆಗುತ್ತೆ ಕಮ್ಮಿ. ಸೊ ಮೇ ಬಿ ಇನ್ನೂ ಒಂದು ಎರಡು ಮೂರು ಸೆಷನ್ಸ್ ಬೇಕಾಗುತ್ತೆ. ಒಂದು ಸೆಷನ್ನಿಗೆ ನೂರ ಐವತ್ತ ಎಂಟು ಆರ್ ಎಮ್ ಬಿ ತೊಗೊಂಡ್ರು ಅಂದರೆ ಹತ್ತತ್ರ ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ. ಸಾವಿರದ ಏಳ್ನೂರು ರೂಪಾಯಿ ಅಷ್ಟೊಂದೆಲ್ಲ ಪ್ರೊಸೀಜರ್ಗೆ. ಆ್ಯಕ್ಚುಲಿ ನಾನು ಬಂದಿದ್ದು ಬೇರೆ ಒಂದು ಕ್ಲಿನಿಕ್ಕಿಗೆ ಹೋಗೋಣ ಅಂತ ಬಂದಿದ್ದೆ. ಅಲ್ಲಿ ಒಬ್ಬರು ಅಂಕಲ್ ಇದ್ದಾರೆ, ಅವ್ರು ತುಂಬ ಚೆನ್ನಾಗಿ ಮಾಡ್ತಾರೆ. ಬಟ್ ಅವರು ಇವತ್ತು ಇರಲಿಲ್ಲ.
ಬಟ್ ನೋವು ಇತ್ತು ಅಂತ ನಾನು ಚೇಂಜ್ ಮಾಡಿದೆ. ನಾನು ಇವಾಗ ಬಂದಿದ್ದೀನಿ ಮನೆಗೆ ವಾಪಸ್ಸು. ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ನಾನು ಹೇಳಿದ್ದೆ, ಈ ವಿಡಿಯೋ ನೋಡ್ದಂಗೆ ನೀವು ಚೈನಾಗೆ ಬರಲೇಬೇಡಿ ಅಂತ. ಏನು ಅಂದರೆ, ಮೊದಲನೇದು ಕೋವಿಡ್ ಇದೆಯೋ ಇಲ್ವೋ, ಹೌದು ಕೋವಿಡ್ ಕೇಸಸ್ ಇದೆ ಚೈನಾದಲ್ಲಿ, ಅದು ನಿಜ. ಕೋವಿಡ್ ಸ್ಪ್ರೆಡ್ಡು ಆಗ್ತಾ ಇದೆ, ಅದು ಮೊದಲನೇದು. ಎರಡನೇದು, ಏನು ಅಷ್ಟೊಂದು ಸೀರಿಯಸ್ ಇದೆಯಾ? ಇಲ್ಲ, ಅಷ್ಟೊಂದೇನು ಸೀರಿಯಸ್ ಇಲ್ಲ. ಮೂರನೇದು, ಏನಕ್ಕೆ ನಾನು ಈ ವಿಡಿಯೋ ನೋಡ್ದಂಗೆ ಚೈನಾಗೆ ಬರಬೇಡಿ ಅಂತ ಏನಕ್ಕೆ ಹೇಳ್ತೀನಿ ಅಂದರೆ, ನೋಡಿ ಇವಾಗ ಚೈನಾದಲ್ಲಿ ಎಕನಾಮಿ ಡೌನ್ ಇದೆ, ಸರಿನಾ? ಅಷ್ಟೊಂದು ಜಾಬ್ಸ್ ಇಲ್ಲ, ಏನಿಲ್ಲ. ಭಾಳಷ್ಟು ಜನ ನನಗೆ ಮೆಸೇಜ್ ಮಾಡಿ ಹೇಳ್ತೀರಾ, ಬ್ರೋ ಜಾಬ್ಸ್ ಇದೆಯಾ, ಚೈನಾಗೆ ಬರ್ತಾ ಇದ್ದೀನಿ ನಾನು, ಇಲ್ಲೇ ಉಳ್ಕೋಬೇಕು, ಇಲ್ಲೇ ಸ್ಟಡಿ ಮಾಡಬೇಕು ಅಂತ ಇದ್ದಾರೆ. ಬಟ್ ನೋಡಿ, ಇಲ್ಲಿ ಜಾಬ್ಸ್ ಅಷ್ಟೊಂದು ಇಲ್ಲ. ಫಾರಿನರ್ ಅಂದರೆ ಸಿಗೋದು ತುಂಬಾ ಕಷ್ಟ. ಇವಾಗ ಗ್ರ್ಯಾಜುಯೇಟ್ ಆಗಿದ್ದೀರಾ, ಜಾಸ್ತಿ ಎಕ್ಸ್ಪೀರಿಯನ್ಸ್ ಇಲ್ಲ ಅಂದರೆ ನೀವು ಜಾಬ್ಸ್ ಅಪ್ಲೈ ಮಾಡೋದು ಸಿಗೋದು ತುಂಬಾ ಕಷ್ಟ. ಅದಕ್ಕೋಸ್ಕರ ನೀವೇನಾರು ಮೈಂಡ್ ಸೆಟ್ ಮಾಡ್ಕೊಂಡು ಬರ್ತೀರಾ, ಇವಾಗ ನಾನು ಇಲ್ಲೇ ಬರಬೇಕು, ಇಲ್ಲೇ ನನ್ನ ಥರ ಸೆಟಲ್ ಆಗಿಬಿಟ್ಟು ನಂದೇ ಇದು ಮಾಡ್ಕೋಬೇಕು, ಒಂದು ಸಾಯಿಲ್ ಸಾಯಿಲ್ ಥರನೇ ಆಗಬೇಕು ಅಂದರೆ ನೋಡಿ ತುಂಬ ಕಷ್ಟ ಇದೆ. ಇಲ್ಲಿ ಬಂದ್ಬಿಟ್ಟು ನೀವು ಲ್ಯಾಂಗ್ವೇಜ್ ಕಲಿಬೇಕಾಗುತ್ತೆ. ಬಟ್ ಏನು ಇಲ್ಲ, ನಾನು ಬರೀ ಓದ್ಬಿಟ್ಟು ಇಲ್ಲೇ ಗ್ರ್ಯಾಜುಯೇಷನ್ ಆಗಿದ ತಕ್ಷಣ ನಾನು ಜಾಬ್ ಮಾಡ್ಕೊಂಡು ಇಲ್ಲೇ ಇರ್ತೀನಿ ಅಂದರೆ ತುಂಬ ತುಂಬಾ ಕಷ್ಟ. ಯಾಕಂದರೆ ಎಷ್ಟೊಂದು ಜನ ಫಾರಿನರ್ಸು ಇಲ್ಲಿಗೆ ಬಂದ್ಬಿಟ್ಟು ಜಾಬ್ ಇಲ್ಲ ಅಂತಲೇ ಅವ್ರು ವಾಪಸ್ ಹೋಗ್ತಾರೆ. ಸೊ ಇಲ್ಲಿ ಇಂಡಿಯಾದಲ್ಲಿ ಅದು ಯಾವ ಥರ ಸಿಚುವೇಶನ್ ಇದೆ, ಜಾಬ್ ಸಿಗ್ತಾ ಇಲ್ಲ ಅಂತ ಚೈನೀಸ್ ಅವ್ರಿಗೂ ಸಿಗ್ತಾ ಇಲ್ಲ. ಅಕಸ್ಮಾತ್ ಸಿಕ್ಕಿದ್ರು ನಿಮಗೆ ಆ ವರ್ಕ್ ವೀಸಾ ತಗೊಳ್ಳೋದೇ ತುಂಬ ತುಂಬಾ ಕಷ್ಟ. ವರ್ಕ್ ವೀಸಾ ವಿತೌಟ್ ಎಕ್ಸ್ಪೀರಿಯನ್ಸ್ ನಿಮಗೆ ತಗೊಳ್ಳೋದು, ಆ ಕಂಪ್ನಿ ನಿಮಗೆ ಹೈಯರ್ ಮಾಡ್ಬಿಟ್ಟು ಮಾಡೋದು, ಅದೂ ಕಷ್ಟ ಇದೆ. ವರ್ಕ್ ವೀಸಾ ಏನೋ ಕಷ್ಟ ಅಂದರೆ ನೋಡಿ, ಇಲ್ಲಿ ಪ್ರಿಫರೆನ್ಸ್ ಏನು ಅಂದರೆ ಚೈನೀಸ್ ಅವ್ರಿಗೆ ಜಾಸ್ತಿ ಜಾಬ್ಸ್ ಮೊದಲು ಸಿಗಲಿ, ಅದಾದಮೇಲೆ ಫಾರಿನರ್ಸಿಗೆ ಕೊಡೋಣ ಅಂತ ಒಂದು ರೂಲ್ ಇದೆ ಇವ್ರದ್ದು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನೀವು ಎಷ್ಟೊಂದು ಜನ ಬರ್ತಾ ಇದ್ದೀರಾ ಕ ಚೈನಾಗೆ, ಬನ್ನಿ, welcome. Study ಮಾಡಬೇಕು ಮಾಡಬೇಕು ನೀವೇ ಒಂದು ರೂಟ್ ಏನಾರು ಫೈಂಡ್ ಔಟ್ ಮಾಡ್ತೀರಾ ಅಂದರೆ ಮಾಡ್ಕೊಳ್ಳಿ, ವೆರಿ welcome. But reality ಏನಿದೆ ಅದನ್ನು ಗ್ಯಾಪ್ನ ಇಟ್ಕೊಂಡು ಮಾತ್ರ ಬನ್ನಿ, ಸರಿನಾ? ನಾನು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್, ಜೈ ಹಿಂದ್.